ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ನಾವಿವತ್ತು ಬಾಗಲಕೋಟೆ ತಾಲೂಕಿನ Achanur ಗ್ರಾಮದಲ್ಲಿರುವಂಥದ್ದು. ಸೊ ಈ Achanur ಗ್ರಾಮದಲ್ಲಿ ಇಲ್ಲೇನು ಕಾಣ್ತಾ ಇದೆ ನಿಮಗೆ ಶಾಲೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ.
ನಮಗಿಲ್ಲಿ ಶೌಚಾಲಯ ಇಲ್ರಿ, ಬಹಳ ಮುಜುಗರ ಆಗುತ್ತೆ ಇಲ್ಲಿ. ಒಂದಕ್ಕೆ ಅದಕ್ಕೆ ಅಡ್ಡಾಡುವಾಗ ಬಹಳ ಮುಜುಗರ ಆಗುತ್ತೆ. ಅದಕ್ಕೆ ನಮಗೊಂದು ಶೌಚಾಲಯ ಕಟ್ಟಿಸ್ಕೊಡ್ಬೇಕೆಂದು ಮ ಬೇಡ್ಕೊಳ್ತೀವಿ.
ಮತ್ತೆ ಏನೇನು ಸಮಸ್ಯೆಗಳಿದಾವೆ ನಿಮ್ಮ ಶಾಲೆ ಒಳಗೆ?
ಕಾಂಪೌಂಡ್ ಇಲ್ರಿ, ರಾತ್ರಿ ಹೊತ್ತು ದನ ಕರುಗಳು ಬರ್ತಾವ್ರಿ, ಎಲ್ಲ ಎಲ್ಲ ಕಟ್ತಾರ್ರಿ ನೋಡ್ರಿ, ಅಲ್ಲಿ ಹೆಂಡಿ ಎಲ್ಲ ಇದು ಆಗುತ್ರಿ, ಗಲೀಜ್ ಮಾಡ್ತಾರ್ರಿ. ಬೆಳಗ್ಗೆ ನಾವೇ ದಪ್ತೇವ್ರಿ, ಗಲೀಜ್ ಮಾಡ್ತಾರ್ರಿ. ದಯವಿಟ್ಟು ಒಂದು ಕಾಂಪೌಂಡ್ ಕಟ್ಟಿಸ್ಕೊಡ್ರಿ ಅಂತ ಬೇಡ್ತೀನಿ.
ಏನೇನು ಸಮಸ್ಯೆ ಐತಪ್ಪ ನಿಮ್ಮ ಶಾಲೆ ಒಳಗೆ?
ನಮ್ಮ ಸಾಲಿ ರೀ ಇದು ಒಡ್ದೈತ್ರಿ. ಒಳಗೆ ಮಳಿ ಬಿದ್ದಾಗ ರೀ ಒಳಗೆ ಸಾಲಿ ಗಿಲಿ ಸೋರ್ತಾವ್ರಿ. ಬರಿವಾಗ ರೀ ನೀರು ಮ್ಯಾಲಿಂತ್ರ ಹಂಗ ಬೀಳ್ತಾವ್ರಿ, ಬುಕ್ಕ ಒಟ್ಟು ತೊಳ್ಕೊತಾವ್ರಿ. ಕಾಂಪೌಂಡ್ ಒಂದ್ ಇಲ್ರಿ ಒಟ್ಟು. ಇಲ್ಲಿ ಸಾಲಿ ಒಳಗೆ ಗಲೀಜ್ ಮಾಡ್ತಾರ್ರಿ ಒಟ್ಟು ರೀ.
ಹ್ಮ್ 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 ಹ್ಮ್
ಶಿಕ್ಷಣ ಒಟ್ಟು ಚಲೋ ಐತ್ರಿ ಸಾಲಿದ್ರಿ, ಗಲೀಜ್ ಮಾತ್ರ ಭಾಳ ಐತ್ರಿ. ಶೇರೆ ಕುಡ್ಕೊಂಬಂದು ಇಲ್ಲಿ ಶೇರೆ ಇದು ಒಗಿತಾರ್ರಿ, ಪ್ಯಾಕೆಟ್ ರೀ ಅವೆಲ್ಲ ಒಗಿತಾರ್ರಿ.
ಹೋ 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 ಹೋ
ಗಿಡ ಹಚ್ಚಿದ್ರ ಒಂದು ಗಿಡ ಉಳಿಯಂಗಿಲ್ರಿ.
ಹ್ಮ್
ಸಾಲಿ ಗಿಲಿ ಸುಟ್ಟಿದ್ದಾಗ ಇಲ್ಲೇ ಆಕಳ ರೀ ಎತ್ತ ಇಲ್ಲೇ ಕಟ್ತಾರ್ರಿ.
ಹ್ಮ್ ಹ್ಮ್ ಈಗ ಏನು ಆಗ್ಬೇಕಂತ ಅಂತೀರಿ ನೀವೀಗ?
ಈಗ ಸಾಲಿ ಒಂದ್ ಸ್ವಲ್ಪ ಕಾಂಪೌಂಡ್ ಕಟ್ಟಿಸ್ಬೇಕ್ರಿ, ಸಾಲಿ ಬಿದ್ದಿ ಸಾಲಿ ಒಂದ್ ಸ್ವಲ್ಪ ಚಲೋ ಮಾಡಿಸ್ಬೇಕ್ರಿ. ಶೌಚಾಲಯ ಇಲ್ರಿ, ಶೌಚಾಲಯ ಒಂದ್ ಮಾಡಿಸ್ಬೇಕ್ರಿ.
ಪಂಚಾಯಿತಿಗೆ ಬರುತ್ತೆ, ಆದರೆ ಅಲ್ಲಿನ ಪಿ ಡಿ ಒ ಇಲ್ಲಿ ಮನಸ್ಸು ಮಾಡಬೇಕು. ಅಂದರೆ ಈ ಶಾಲೆಗೆ ಸರಿಯಾದಂತಹ ಕಂಪೌಂಡ್ ಸಹ ಇಲ್ಲ. ನೀವು ಅಲ್ಲಿ ನೋಡಬಹುದಾಗಿದೆ ನೋಡಿ, ಅಲ್ಲಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ನೀವು ಕಂಪೌಂಡ್ ಸಹ ಇಲ್ಲ. ಸೊ ನೀರಿನ ವ್ಯವಸ್ಥೆ ಇದೆ, ಆದರೆ ಯಾವುದೇ ರೀತಿಯಾದಂತಹ ಈ ಶಾಲೆಗೆ ರಕ್ಷಣೆ ಇಲ್ಲ. ಸೊ ಅಲ್ಲಲ್ಲಿ ಶಾಲೆ ಬಿದ್ದು ಹೋಗಿರುವಂತಹ ಸ್ಥಿತಿ ಇದೆ. ಸೊ ನೀವು ನೋಡ್ತಿರ್ಬೋದು, ಅಲ್ಲಿ ಶಾಲೆ ಕಾಣಿಸ್ತಾ ಇದೆ ನಿಮಗೆ. ಸೊ ಮೇಲೆ ಯಾವುದೇ ರೀತಿಯಾದಂತಹ ಸೂರಿಲ್ಲ, ಒಳಗಡೆ ಜಾಲಿ ಕಂಟಿಗಳು ಬೆಳೆದುಕೊಂಡಿರುವಂಥದ್ದು. ಸೊ ಇಂಥದ್ದೊಂದು ಅವ್ಯವಸ್ಥೆ ಈ ಶಾಲೆಯಲ್ಲಿದೆ. ಸೊ ಇಲ್ಲಿನ ಗ್ರಾಮದ ಅಂದರೆ ಈ Achanur ಗ್ರಾಮದ ಹಿರಿಯರು ಮತ್ತು ನಾಗರಿಕರು, ಯುವಕರು ಒಂದಿಷ್ಟು ಗಮನವನ್ನು ಹರಿಸಬೇಕಾಗಿದೆ. ಸೊ ಇಲ್ಲಿನ ಪಿ ಡಿ ಒಗಳಿಗೆ ಹಾಗೂ ಇಲ್ಲಿನ ಜನಪ್ರತಿನಿಧಿಗಳಿಗೆ ಒಂದಿಷ್ಟು ಮನವಿಯನ್ನು ಮಾಡ್ಕೋತೀರೋ ಅಥವಾ ಎಚ್ಚರಿಕೆಯನ್ನು ಕೊಡ್ತೀರೋ ಗೊತ್ತಿಲ್ಲ, ಈ ಶಾಲೆಗೆ ಒಂದು ನ್ಯಾಯವನ್ನು ಒದಗಿಸಿಕೊಡ್ಬೇಕಾಗಿದೆ. ಸುಮಾರು ಅಂದರೆ ಶತಮಾನಗಳ ಒಂದು ಒಂದು ಹಿರಿಮೆಯನ್ನು ಅಥವಾ ಒಂದು ಇತಿಹಾಸವನ್ನು ಹೊಂದಿರುವಂತಹ ಈ ಶಾಲೆ ಇವತ್ತು ಈ ರೀತಿ ಬಡಪಾಯಿಯಾಗಿ ಸೊರಗಿ ನಿಂತಿದೆ. ನಮ್ಮ ಒಂದು ಕೆ ಟಿ ಟಿ ವಿ ಚಾನಲ್ಗೆ ಇಲ್ಲಿನ ಒಬ್ಬರು ಮಾಹಿತಿಯನ್ನು ಕೊಟ್ಟ ನಂತರ ಅದೇ ಒಂದು ಮಾಹಿತಿ ಅನ್ವಯ ನಾವು ಈ ಶಾಲೆಗೆ ಬಂದ್ವಿ. ಸೊ ಈ ಶಾಲೆಗೆ ಬಂದಾದ ಮೇಲೆ ಈ ಒಂದು ಅವ್ಯವಸ್ಥೆಯನ್ನು ನೋಡಿ ಇವತ್ತು ನಾವು ಮಮ್ಮಲ ಮರುಗುವಂತಹ ಸ್ಥಿತಿ ಇದೆ. ಸೊ ಇನ್ನಾದರೂ ಇಲ್ಲಿನ ಅಧಿಕಾರಿಗಳು, ಇಲ್ಲಿನ ಪಿ ಡಿ ಒಗಳು ಒಂದಿಷ್ಟು ಮನಸ್ಸು ಮಾಡಿ ಈ ಶಾಲೆಗೆ ಒಂದು ನವ ಚೈತನ್ಯವನ್ನು ಕೊಡಬೇಕಾಗಿದೆ. ಇಲ್ಲಿನ ಬಿ ಒ ಅವರು ಮತ್ತು ಡಿ ಡಿ ಪಿ I ಅವರು ಬಂದು ಈ ಕಡೆ ನೋಡಿ, ಯಾಕೆಂತಂದರೆ ನೀವು ಅವಾಗವಾಗ ಇಲ್ಲಿ ಭೇಟಿ ಕೊಡ್ತಿರೋ ಇಲ್ಲೋ ಗೊತ್ತಿಲ್ಲ. ಸೊ ಇನ್ಮೇಲಾದರೂ ಈ ಶಾಲೆಗೆ ಬಂದು ಒಂದಿಷ್ಟು ಕಾಳಜಿಯನ್ನು ವಹಿಸಿ ಇಲ್ಲಿ ನೋಡಬಹುದು ನೀವು ಯಾವ ರೀತಿ ಶಾಲೆ ಇದೆ, ಅವ್ಯವಸ್ಥೆಯಲ್ಲಿ ಯಾವ ರೀತಿ ಕೂಡಿದೆ ಅಂತಕ್ಕಂಥದ್ದು. ಸೊ ಇಲ್ಲಿ ನೀರಿದೆ, ಎಲ್ಲ ಸೌಕರ್ಯ ಇದೆ, ಆದರೆ ಇಲ್ಲಿನ ಭೌತಿಕವಾಗಿರುವಂತಹ ಒಂದಿಷ್ಟು ವಸ್ತುಗಳು ಇಲ್ಲವೇ ಇಲ್ಲ. ಸೊ ಒಳ್ಳೆಯ ಶಿಕ್ಷಕರಿದ್ದಾರೆ, ಎಲ್ಲ ಶಿಕ್ಷಕ ಸಿಬ್ಬಂದಿ ಇದೆ, ಸೊ ವಿದ್ಯಾರ್ಥಿಗಳಿದ್ದಾರೆ. ಸೊ ಇನ್ನಾದರೂ ಕನ್ನಡ ಶಾಲೆಯನ್ನು ಉಳಿಸುವತ್ತ ಅಧಿಕಾರಿಗಳು ಇತ್ತ ಗಮನ ಕೊಡಬೇಕಾಗಿದೆ. ಶಿಕ್ಷಣ ಸಚಿವರೇ, ಇವತ್ತು ಈ ಶಾಲೆಗಳಲ್ಲಿ ಇಂಥದ್ದೊಂದು ವ್ಯವಸ್ಥೆ ಇದೆ. ಯಾಕೆಂತಂದರೆ ಇಲ್ಲಿ ಶಿಕ್ಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಅವರು ರೆಸ್ಟಿಗೆ ಬಂದರೆ ಹೋಗೋದು ಎಲ್ಲಿ ಅನ್ನುವಂತಹ ಪ್ರಶ್ನೆಗಳು ಇವತ್ತು ಎದುರಾಗ್ತಿರುವಂಥದ್ದು. ಯಾಕೆಂತಂದರೆ ಈ ಒಂದು ಶಾಲೆ ಏನಿದೆ, ಈ ಶಾಲೆಯಲ್ಲಿ ನಾವು ಬಂದಾಗ ಇಲ್ಲಿನ ಶಿಕ್ಷಕರು ಮಕ್ಕಳು ಹೇಳ್ಕೊಂಡಿರುವಂತಹ ಮಾತುಗಳೇನಂತಂದರೆ, ಇಲ್ಲಿ ಶಾಲೆ ಇದೆ, ಶಿಕ್ಷಕರಿದ್ದೇವೆ, ಎಲ್ಲ ಪಠ್ಯಕ್ರಮವನ್ನು ಚೆನ್ನಾಗಿ ಕಲಿಸ್ತೇವೆ, ಆದರೆ ಇಲ್ಲಿ ಸರಿಯಾದಂತಹ ವ್ಯವಸ್ಥೆ ಇಲ್ಲ. ನಾವು ರೆಸ್ಟಿಗೆ ಹೋಗ್ಬೇಕಂತಂದರೆ ಎಲ್ಲಿ ಹೋಗಬೇಕು? ಸುಮಾರು ಒಂದು ಕಿಲೋಮೀಟರ್ ನಡ್ಕೊಂತ ಹೋಗಿ ನಾವು ರೆಸ್ಟಿಗೆ ಹೋಗಿ ಬರಬೇಕು. ಸೊ ಇಂಥದ್ದೊಂದು ಶೋಚನೀಯ ಪರಿಸ್ಥಿತಿ ಇವತ್ತು ಈ ಶಾಲೆಯ ಶಿಕ್ಷಕರದ್ದು. ನಾವು ಫೇಸ್ಬುಕ್ಕಲ್ಲಿ ಪೋಸ್ಟ್ ಹಾಕ್ತೇವೆ, ಕನ್ನಡ ಶಾಲೆಗಳನ್ನು ಉಳಿಸಿ ಬೆಳೆಸಿ ಅಂತ ಹೇಳಿ ಕೂಗಾಡ್ತೇವೆ, ಒಂದಿಷ್ಟು ಕಾಮೆಂಟ್ಗಳನ್ನು ಮಾಡ್ತೇವೆ. ಆದರೆ ಪ್ರಾಕ್ಟಿಕಲ್ ಆಗಿ ಬಂದು ಯಾರೂ ಸಹ ಕನ್ನಡ ಶಾಲೆಯನ್ನು ಉಳಿಸುವಂತಹ ಕೆಲಸವನ್ನು ಮಾಡ್ತಾ ಇಲ್ಲ. ಇಲ್ಲಿನ ಅಧಿಕಾರಿಗಳು ಆಗಿರ್ಬೋದು ಅಥವಾ ಜನಪ್ರತಿನಿಧಿಗಳಾಗ್ಬೋದು, ಇಂತಹ ಶಾಲೆಗಳಿಗೆ ಒಂದಿಷ್ಟು ಗಮನವನ್ನು ವಹಿಸಿ ಒಂದಿಷ್ಟು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಾಗಿದೆ. ಈ ಕನ್ನಡ ಶಾಲೆ ಏನಿದೆ, ಈ ಕನ್ನಡ ಶಾಲೆಯ ಮಗ್ಲ ಒಂದು ಅಂಗನವಾಡಿ ಕೇಂದ್ರ ಇದೆ. ಸೊ ಅಂಗನವಾಡಿ ಕೇಂದ್ರ ನೋಡ್ಬೋದು ನೀವು ಯಾವ ಥರ ಬಿದ್ದು ಹೋಗಿದೆ ಅಂತೇಳಿ. ಇಲ್ಲಿನ ನಾಯಕರು ಏನು ಮಾಡ್ತಾ ಇದ್ದಾರೆ, ಇಲ್ಲಿನ ಜನನಾಯಕರು, ಇಲ್ಲಿನ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಅನ್ನುವಂತಹ ಪ್ರಶ್ನೆಗಳು ಸಾರ್ವಜನಿಕರು ಕೇಳ್ತಾ ಇದ್ದಾರೆ. ನೀವು ನೋಡ್ಬೋದು ಅಂಗನವಾಡಿ ಯಾವ ಸ್ಥಿತಿ ಇದೆ ಅಂತೇಳಿ. ಈ ಅಂಗನವಾಡಿಯ ಸ್ಥಿತಿಯನ್ನು ನೀವು ನೋಡ್ಬೋದು. ಈ ಅಂಗನವಾಡಿ ಸಂಪೂರ್ಣವಾಗಿ ಬಿದ್ದು ಹೋಗಿರುವಂತಹ ಅಂಗನವಾಡಿ ಇದು. ಸೊ ನೀವು ಈ Achanur ಗ್ರಾಮದಲ್ಲಿ ಈ ಅಂಗನವಾಡಿಯನ್ನು ನೀವು ನೋಡಬಹುದಾಗಿದೆ. ಸೊ ಯಾವ ರೀತಿ ಇದೆ ನೋಡಿ, ಅಂಗನವಾಡಿ ಬಿದ್ದು ಹೋಗಿದೆ. ಸೊ ಈ ಅಂಗನವಾಡಿಯಲ್ಲಿರ್ತಕ್ಕಂತಹ ಮಕ್ಕಳನ್ನು ಇಲ್ಲಿ ಮಗ್ಲೊಂದು ವ್ಯಾಯಾಮ ಶಾಲೆ ಇದೆ. ಸೊ ವ್ಯಾಯಾಮ ಕೊಠಡಿಗೆ ಅವ್ರನ್ನ ಶಿಫ್ಟ್ ಮಾಡಿದ್ದಾರೆ. ಸೊ ಇಂಥದ್ದೊಂದು ಪರಿಸ್ಥಿತಿ ನಮ್ಮ ಹಳ್ಳಿಗಳಲ್ಲಿದೆ. ಆ ಸಮಸ್ಯೆಗಳನ್ನು ಇಲ್ಲಿನ ಜನನಾಯಕರು, ಇಲ್ಲಿನ ಅಧಿಕಾರಿಗಳು ಬಗೆಹರಿಸಬೇಕಾಗಿದೆ. ಕನ್ನಡ ಶಾಲೆಯನ್ನು ಉಳಿಸಿ ಬೆಳೆಸಿ ಅಂತ ಹೇಳಿ ಎಷ್ಟೋ ಅಭಿಯಾನಗಳನ್ನು ಮಾಡ್ತಾರೆ. ಆದರೆ ನಿಜವಾಗ್ಲೂ ಶಾಲೆಯನ್ನು ಯಾವ ರೀತಿ ನಾವು ಉಳಿಸ್ಬೇಕು ಅಂತಂದರೆ ಅಲ್ಲಿನ ಮೂಲಭೂತ ಸೌಕರ್ಯಗಳಿರಬೇಕು, ಅಂದರೆ ಭೌತಿಕ ವಸ್ತುಗಳಿರಬೇಕು, ಅಂದರೆ ಭೌತಿಕ ಆಸ್ತಿಗಳಿರಬೇಕು. ಇಷ್ಟೊಂದು ಭವ್ಯವಾಗಿರುವಂತಹ ಶಾಲೆಯಲ್ಲಿದೆ, ಆದರೆ ಈ ಶಾಲೆಗೆ ಒಂದು ಶೌಚಾಲಯವಿಲ್ಲ. ಸೊ ಶೌಚಾಲಯ ಒಂದು ಹಳೆಯದಂತಹ ಒಂದು ಶೌಚಾಲಯ ಇತ್ತು, ಆದರೆ ಅದು ಸಹ ಬಿದ್ದು ಹೋಗಿದೆ. ಸೊ ಇಲ್ಲಿನ ಶಿಕ್ಷಕರು ಪರಪಾಡಲು ಪಡ್ತಾ ಇದ್ದಾರೆ. ಇಲ್ಲಿನ ಮಕ್ಕಳು ಸಹ ಯಾವುದೇ ರೀತಿಯಾದಂತಹ ರೆಸ್ಟಿಗೆ ಹೋಗ್ಲಾರ್ದಕ್ಕೂ ಆಗದೇ ಇರುವಂತಹ ಪರಿಸ್ಥಿತಿಗೆ ಇಲ್ಲಿ ಆಗಿದೆ. ಸೊ ಒಂದಿಷ್ಟು ಮುಜುಗರದಿಂದನೇ ಅಲ್ಲಿ ಇಲ್ಲಿ ಹೋಗಿ ಈ ರೆಸ್ಟಿಗೆ ಹೋಗಿ ಬರುವಂತಹ ಸಂದರ್ಭ ಇಲ್ಲಿನ ಶಾಲೆಯ ಒಂದು ಶಿಕ್ಷಕರದ್ದು ಮತ್ತು ವಿದ್ಯಾರ್ಥಿಗಳದ್ದು. ಆದರೆ ಇಲ್ಲಿನ ಸ್ಥಳೀಯರು ಈ ಕಡೆ ಗಮನ ಹರಿಸ್ತಾ ಇಲ್ಲ. ಇಲ್ಲಿನ ಆಡಳಿತ ಏನಿದೆ, ಸೊ ಇಲ್ಲಿನ ಲೋಕಲ್ ಆಡಳಿತ ಈ ಕಡೆ ಗಮನ ಹರಿಸ್ತಾ ಇಲ್ಲ. ಸೊ ಈ ರೀತಿ ಶಿಕ್ಷಕರು ತಮ್ಮ ಅಳಲನ್ನು ತೋಡ್ಕೊಂಡಿದ್ದಾರೆ. ಆದರೆ ಇಲ್ಲಿನ ಯಾವ ಶಿಕ್ಷಕರು ಸಹ ಕ್ಯಾಮ್ರಾದ ಮುಂದೆ ಬಂದು ಮಾತನಾಡಲಿಕ್ಕೆ ಆಗ್ತಾ ಇಲ್ವ, ಯಾಕಂತಂದರೆ ಅವರಿಗೆ ಒಂದಿಷ್ಟು ಬೇರೆ ಬೇರೆ ಸಮಸ್ಯೆಗಳಿರ್ತವೆ ಅನ್ನುವಂತಹ ದೃಷ್ಟಿಯಿಂದ ಅವ್ರು ಯಾರು ಕ್ಯಾಮ್ರಾದ ಮುಂದೆ ಬರ್ತಾ ಇಲ್ಲ. ಆದರೆ ನಾವು ವರದಿಯನ್ನು ಮಾಡಲೇಬೇಕು. ಸೊ ಯಾಕಂತಂದರೆ ಇಲ್ಲಿನ ಒಂದು ಶಾಲೆಗೆ ಒಂದು ಸರಿಯಾದಂತಹ ನ್ಯಾಯವನ್ನು ಒದಗಿಸಿಕೊಡ್ಬೇಕಾಗಿದೆ. ನಿಮ್ಮ ಸುತ್ತ ಅನಾಚಾರ, ಅಕ್ರಮ ಚಟುವಟಿಕೆಗಳೇನಾದರೂ ನಡೀತಾ ಇದ್ದರೆ ನಮ್ಮ K T T V WhatsApp ನಂಬರಿಗೆ ತಾವು ಮೆಸೇಜ್ ಮಾಡುವ ಮೂಲಕ ಅಥವಾ ಕಾಲನ್ನು ಮಾಡುವ ಮೂಲಕ ನಮಗೆ ಒಂದು ಸಂದೇಶವನ್ನು ಕೊಡಿ. ನಾವು ಯಾವಾಗಲೂ ನಿಮ್ಮ ಹತ್ರ ಬಂದು ನಿಮ್ಮದೇ ಆಗಿರ್ತಕ್ಕಂತಹ ಸಮಸ್ಯೆಗಳನ್ನು ಈ ಒಂದು ಸಮಾಜಕ್ಕೆ ತೋರಿಸುವಂತಹ ಕೆಲಸವನ್ನು ಮಾಡ್ತೇವೆ. ಇದಿಷ್ಟು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಮಾತುಗಳಾಗಿತ್ತು. ಇಲ್ಲಿನ ಶಿಕ್ಷಕರಿಗೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಒಂದಿಷ್ಟು ಶೌಚಾಲಯ ಹೋಗಲಿಕ್ಕೆ ಒಂದು ಶೌಚಾಲಯ ಇಲ್ಲ, ಹಾಗೆ ಇಲ್ಲಿ ಸುತ್ತಮುತ್ತ ಕಂಪೌಂಡ್ ಸಹ ಇಲ್ಲ. ಹೀಗಾಗಿ ಆ, ಎಲ್ಲೋ ಒಂದು ಕಡೆ ನಮ್ಮ ಶಿಕ್ಷಣಕ್ಕೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಇಲ್ಲಿನ ವಿದ್ಯಾರ್ಥಿಗಳ ಮಾತುಗಳಾಗಿತ್ತು. ಮತ್ತೊಂದು ರೋಚಕ ವಿಭಿನ್ನವಾಗಿರ್ತಕ್ಕಂತಹ ವರದಿಯೊಂದಿಗೆ ಮತ್ತೆ ಬರ್ತೀನಿ. ಕ್ಯಾಮ್ರಾಮ್ಯಾನ್ ದೇವಾನಂದ್ ಜೊತೆ Praveen Hadapad, K T T V Kannada, Bagalkot.